ಫ್ರೆಂಡ್ಸ್, ಇಲ್ಲಿ ನಾನು 1 ಚಮಚದಷ್ಟು ಲಿಕ್ಕೋರೈಸ್ ತೊಗೊಂಡಿದ್ದೀನಿ. ಲಿಕ್ಕೋರೈಸ್ ಅಂದರೆ ಮುಲತ್ತಿ, ಓಕೆನಾ? ಮುಲ್ತಾನಿ ಎಲ್ಲ ಮುಲತ್ತಿ. ನೋಡಿ, 50 ರುಪೀಸು ಫ್ರೆಶ್ ಪ್ಯಾಚು. 1 ಚಮಚ ತೊಗೊಂಡಿದ್ದೀನಿ. ಅದಕ್ಕೆ ಜಸ್ಟ್ ನಾನು ಪ್ಲೇನ್ ವಾಟರ್ ಹಾಕ್ತಾಯಿದ್ದೀನಿ. ತುಂಬ ಪಿಗ್ಮೆಂಟೇಷನ್ ಇದೆ ಅಂದರೆ ನೀವು ಆಲೂಗೆಡ್ಡೆ ರಸ ಹಾಕ್ಕೊಳ್ಳಿ. ತುಂಬ ವರ್ಷದಿಂದ ಇದೆ ಅನ್ನೋರು ಆಲೂಗೆಡ್ಡೆ ರಸ ಹಾಕ್ಕೊಳ್ಬೇಕು, ಓಕೆನಾ? ಸೊ ಎರಡು ರೀತಿಯಾದ ಆಪ್ಷನ್ ಕೊಟ್ಟಿದ್ದೀನಿ. ಆಲೂಗೆಡ್ಡೆ ಅಂದರೂ ರಾಮ ಬಾಣ ಅದು ಪಿಗ್ಮೆಂಟೇಷನ್ಗೆ. ಅದರಲ್ಲಿ ನೀವು ಮಸಾಜ್ ಮಾಡ್ಕೊಳ್ಬೋದು. ನೆಕ್ಸ್ಟು ಅದ್ರ ವೀಡಿಯೋಸ್ ಬರುತ್ತೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಪ್ಯಾಕು ರೆಡಿ ಇದೆ. ಫ್ರೆಂಡ್ಸ್, ಸುಮಾರಷ್ಟು ಕಮೆಂಟ್ಸ್ ಬರ್ತಿದೆ ನನಗೆ ಪಿಗ್ಮೆಂಟೇಷನ್ನು. ಕೆಲವರು ಏನು ಅಂದರೆ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿರೋರು ನನಗೆ ಕಮೆಂಟ್ಸ್ ಹಾಕ್ತಿದ್ದಾರೆ, ಹೇಮಾ ಪಿಗ್ಮೆಂಟೇಷನ್ ಹೋಗ್ತಾ ಇದೆ, ಲೈಟ್ನಿಂಗ್ ಆಗ್ತಿದೆ, ಬ್ರೈಟ್ನಿಂಗ್ ಆಗ್ತಿದೆ ಫೇಸು ಅಂತ ತುಂಬ ಖುಷಿ ಆಗ್ತಿದೆ. ಇನ್ನು ಅದರದ್ದು ಆಪೋಸಿಟ್ ಸೈಡ್ ನೋಡಿದರೆ, ಹೇಮಾ ನಮಗೂ ನಲಪ ಮರಾಡಿ ತೊಗೊಳ್ಬೇಕು, ನಲಪರಮಂ ತೊಗೊಬೇಕು, ಮುಲತಿ ತೊಗೊಳ್ಬೇಕು, ಮತ್ತು ಮುಲತಿ ಬೇರೆನಾ ಮುಲ್ತಾನಿ ಬೇರೆನಾ, ಈ ಥರ ಎಲ್ಲ ಕ್ವಶನ್ಸ್ ಬರ್ತಿದೆ ಫ್ರೆಂಡ್ಸ್. ಯಾರ್ಯಾರಿಗೆ ನಿನ್ನೆ ಒಂದಷ್ಟು ಜನಕ್ಕೆ ಶಾಪ್ ಅಡ್ರೆಸ್ ಕೊಟ್ಟಿದ್ದೀನಿ. ಯಾರ್ಯಾರಿಗೆ ಶಾಪ್ ಅಡ್ರೆಸ್ ಬೇಕೋ ದಯವಿಟ್ಟು ನನ್ನ ಕಮೆಂಟ್ಸ್ ಹಾಕಿ, ಡೆಫಿನೆಟಾಗಿ ನಾನು ರಿಪ್ಲೈ ಮಾಡ್ತೀನಿ, ಶಾಪ್ ನಂಬರ್ ಕೊಡ್ತೀನಿ. ಆಮೇಲೆ ನಿಮ್ಮ ಮನೆ ಹತ್ರ ಕೋಟಕಲ್ ಆಯುರ್ವೇದಿಕ್ ಶಾಪ್ ಇದ್ದರೂ ಟ್ರೈ ಮಾಡಿ, ಓಕೆನಾ? ಅಮೆಝಾನಲ್ಲೆಲ್ಲ ತೊಗೊಳೋದಕ್ಕೆ ಇಷ್ಟ ಇಲ್ಲ ಅಂತ ಕೆಲವ್ರು ಮೆಸೇಜ್ ಹಾಕಿದರು. ಸೊ ನಾನು ತುಂಬ ಬ್ಯುಸಿ ಇದೆ, ಕಮೆಂಟ್ಸ್ಗೆ ನೆನ್ನೆಲ್ಲ ನಾನು ಸರಿಯಾಗಿ ಉತ್ತರ ಕೊಡೋಕ್ಕೆ ಆಗಲಿಲ್ಲ. ಸೊ ಇವತ್ತು ಎಲ್ಲರ ಕಮೆಂಟ್ಸು ಓದಿ ಬೆಳಗ್ಗೆ ರಿಪ್ಲೈ ಮಾಡಿದ್ದೀನಿ ನಾನು. ಇನ್ನು ಯಾರ್ಯಾರಿಗೆ ಬೇಕು ತೊಗೊಳ್ಳಿ. ಸುಮಾರು ಒಂದು 10ರಿಂದ 15 ಜನ ನನಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಇದ್ರದ್ದು. ಎಲ್ಲ ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀನಿ, ಓಕೆನಾ? ಸಂಜೆ ಒಳಗೆ ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ ನಾನು. ನಲಪಮ್ಮ ರಾಡಿ ಯೂಸ್ ಮಾಡ್ತಾ ವಾಸಿ ಆಗ್ತಿದೆ ಹೇಮ ಅಂತ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಇನ್ನು ಕೆಲವರು ಹೊಸಬ್ರು ಯಾರ್ಯಾರು ತುಂಬ ಜನ ಬಂದಿದ್ದಾರೆ, ಹೇಮಾ ಅದು ವೀಡಿಯೋಸ್ ನಮಗೆ ಸಿಗ್ತಿಲ್ಲ, ಪಿಗ್ಮೆಂಟೇಷನ್ದು ಯಾವ್ದು ಮಾಡಿದೆ ಅದನ್ನು ಹೇಳು, ಯಾವ್ಯಾವ ಪ್ರಾಡಕ್ಟ್ಸ್ ಬೇಕು ಪಿಗ್ಮೆಂಟೇಷನ್ಗೆ ಅನ್ನೋರು. ಸೊ ಇವತ್ತಿನ ವೀಡಿಯೋಲಿ ಪಿಗ್ಮೆಂಟೇಷನ್ ಇದೆಯಾ ನಿಮಗೆ, ಏನು ದೂಸರ ಯೋಚನೆನೇ ಮಾಡಬೇಡಿ. ನಾ ಹೇಳೋ 3 ಪ್ರಾಡಕ್ಟ್ಸ್ನ ಕಣ್ಣು ಮುಚ್ಕೊಂಡು ತಗೊಳ್ಳಿ, ಓಕೆನಾ? ಫಸ್ಟು ಬಂದ್ಬಿಟ್ಟು ನಮ್ಮ ಜಾದು ಮಾಡ ನಲಪ ಮರಾಡಿ ಕೇರಳ ಟೀ ಆಯಿಲ್ ಮತ್ತು ಲಿಕ್ಕೋರೈಸ್, ಇದೆರಡು ಸ್ಕ್ರೀನ್ಶಾಟ್ ತಗೊಳ್ಳಿ ಫ್ರೆಂಡ್ಸ್. ಆಮೇಲೆ ಇದ್ರ ಜೊತೆಗೆ ನಲಪ ಮರಾಮ್, ಓಕೆನಾ? ಇದು 3 ಐಟಮ್ ತೊಗೊಂಡ್ರೆ ಸಾಕು. ಇದಿಷ್ಟಕ್ಕೂ ಸೇರಿ ನಿಮ್ಗೆ 200 ರೂಪಾಯಿ ಖರ್ಚಾಗುತ್ತೆ ಅಲ್ವಾ? ಒಂದು ಸಲ ನೀವು ಇಂಗ್ಲೀಷ್ ಮೆಡಿಸಿನ್ಸ್, ಯಾರೋ ಒಬ್ರು ನನಗೆ ಮೆಸೇಜ್ ಹಾಕಿದ್ರು, ಅವ್ರ ಹೆಸರು ಮರ್ತೋಗಿದ್ದೀನಿ, 12 ವರ್ಷದಿಂದ ನನಗೆ ಪಿಗ್ಮೆಂಟೇಷನ್ ಇದೆ ಹೇಮಾ, ಹೋಗಿಲ್ಲ ಅಂತ. ಮೇಡಮ್ ಇದನ್ನು ಕಣ್ಣು ಮುಚ್ಕೊಂಡು ಟ್ರೈ ಮಾಡಿ. ಸುಮಾರು ಜನ ತೊಗೊಂಡಿದ್ದಾರೆ, ಮೋರ್ ದೆನ್ 500 ಜನದ ಮೇಲೆ ತೊಗೊಂಡಿದ್ದಾರೆ. ನಾನು ಅದು ಗ್ಯಾರಂಟಿ. ಸುಮಾರು ಜನಕ್ಕೆ ವಾಸಿ ಆಗ್ತಿದೆ. ಕೆಲವ್ರಿಗೆ ಒಂದು ವಾರ, ಕೆಲವ್ರಿಗೆ 40 ದಿನ, ಕೆಲವ್ರಿಗೆ ಯಾರಿಗೋ 2 ವಾರದಲ್ಲಿ ಮಿರಾಕಲ್ ಆಗಿದೆ. ಎಲ್ಲ ಸ್ಕ್ರೀನ್ಶಾಟ್ ತೆಗೆದು ನಾನು ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ. ಸ್ವಲ್ಪ ಬ್ಯುಸಿ ಇದೆ ನೆನ್ನೆ. ಸೊ ಇದು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಪಿಗ್ಮೆಂಟೇಷನ್ ಇರೋರು ಎರಡು ವಿಷಯ ಜ್ಞಾಪಕ ಇಟ್ಕೊಳ್ಳಿ. ಒಂದು, ನಿಮ್ಮ ಬಾಡಿ ಹೀಟ್ನ ಕಮ್ಮಿ ಮಾಡ್ಕೊಳ್ಳಿ. ಅಂದರೆ ನಾ ಹೇಳ್ದಂಗೆ ಹಿಂದಿನ ದಿನ ಲಾವಂಚ ಬೇರು ಬರುತ್ತಲ್ಲ, ಅದನ್ನು ತೊಳೆದ್ಬಿಟ್ಟು ಕುಡಿಯೋ ನೀರಲ್ಲಿ, ನೀವು ಯಾವ ನೀರು ಕುಡಿತೀರೋ ಆ ಮಣ್ಣಿನ ಪಾತ್ರೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಮಣ್ಣಿನ ಪಾತ್ರೆ ಒಳಗೆ ಹಾಕಿ ಮುಚ್ಚಿಟ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಕುಡಿಯೋದ್ರಿಂದ ಬಾಡಿ ಹೀಟ್ ಕಮ್ಮಿ ಆಗುತ್ತೆ.
ನಂಬರ್ 1. ಇದು ಬರೀ ಪಿಗ್ಮೆಂಟೇಷನ್ ಅಲ್ಲ, ಗ್ರೇ ಹೇರ್ಸು ಅಷ್ಟೇ. ಜಾಸ್ತಿ ಎಕ್ಸಸ್ ಆಫ್ ಹೀಟ್ ಇರೋರ್ಗೂ ಗ್ರೇ ಹೇರ್ಸ್ ಬರುತ್ತೆ ಅಲ್ವಾ? ಸೊ ಅಂಥವರು ಇಲ್ಲ ಅವಂಚ ನೀರು ಕುಡಿಬೋದು, ಇದು ಯಾವುದಕ್ಕೂ ಸೈಡ್ ಎಫೆಕ್ಟ್ ಬೇಡ. ಬಟ್ ಇದಕ್ಕೆ ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ನಲಪಮ ರಾಡಿ ಕೇರಳ ಟೀ ಆಯಿಲ್ಗೆ ಪ್ಯಾಚ್ ಟೆಸ್ಟ್, ಮುಲತಿಗೆ ಪ್ಯಾಚ್ ಟೆಸ್ಟ್, ನಲಪರಮ್ಗೆ ಪ್ಯಾಚ್ ಟೆಸ್ಟ್. ಆಯುರ್ವೇದ ನಿಮಗೆ 99% ನಿಮಗೆ ಬೆನಿಫಿಟ್ ಆಗುತ್ತೆ, ಓನ್ಲಿ when patch ಟೆಸ್ಟಲ್ಲಿ ನೀವು ಪಾಸ್ ಆದಾಗ. ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಸೆಕೆಂಡ್ ಪಾರ್ಟ್ ಆಫ್ it ಅಂದರೆ ಇದನ್ನು ಡೈಲಿ ಯೂಸ್ ಮಾಡಬೇಕು, ಸಣ್ಣ ಅವಾಯ್ಡ್ ಮಾಡಿ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಬೆಳಗ್ಗೆ ಬರುತ್ತೆ ನೋಡಿ, 7:30 ಒಳಗೆ ಬರೋ ಬಿಸಿಲನ್ನ ತಗೊಳ್ಳಿ, ಸ್ವಲ್ಪ ಹೋಗಬೇಕು ಅಲ್ವಾ, ಸೂರ್ಯನ ಕಿರಣಗಳು ನಮ್ಮ ಸ್ಕಿನ್ನಿಗೆ ಬೀಳಬೇಕು. ಆಮೇಲೆ 8 ಗಂಟೆ ಮೇಲೆ ದಯವಿಟ್ಟು ಆದಷ್ಟು ಅವಾಯ್ಡ್ ಮಾಡಿ, ಆದಷ್ಟು ಅವಾಯ್ಡ್ ಮಾಡಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ ಸೋಪು ಯೂಸ್. ಪಿಗ್ಮೆಂಟೇಷನ್ ಇದೆ ನಿಮಗೆ, ಪಿಂಪಲ್ಸ್ ಇದೆ, ಆ್ಯಕ್ನಿ ಇದೆ, ಸನ್ಬರ್ನ್ ಇದೆ, ಡಾರ್ಕ್ ಸ್ಕಿನ್ ಇದೆ, ನಾವು ಕಪ್ಪುಗಿದ್ದೀವಿ, ದಯವಿಟ್ಟು ಸೋಪ್ ಯೂಸ್ ಮಾಡಬೇಡಿ. Either skin whitening powder or the ಇದು. ಈಗ ಸದ್ಯದಲ್ಲೇ ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರನ್ನ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ಬೇಕು ಅಂತ ಹೇಳಿ, ಓಕೆನಾ? ಸೊ ಅವ್ರಿಗೆ ನಾನು ಕಳಿಸೋ ಪ್ರಯತ್ನ ಪಡ್ತೀನಿ. ಯಾರ್ಯಾರಿಗೆ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಮಾಡಿದ್ನಲ್ಲ, ಯಾರ್ಯಾರಿಗೆ ಬೇಕು ಅಂತ ಹಾಕಿ ನನಗೆ ಕಮೆಂಟ್ಸಲ್ಲಿ, ನಾನು ಅವ್ರಿಗೆ ನನ್ನ ನಂಬರ್ ಕೊಡ್ತೀನಿ, ನೀವು ಆರ್ಡ್ರ್ ಮಾಡ್ಬೋದು, ಓಕೆನಾ? ಅದು ಟೈಮ್ ತೊಗೊಳುತ್ತೆ, ನನಗೆ ಎಷ್ಟು ಆರ್ಡ್ರಸ್ ಇದೆ ಅಂತ ನೋಡ್ಕೊಂಡು ನಾನು ಮುಂದಕ್ಕೆ ಪ್ರೊಸೀಡ್ ಮಾಡ್ತೀನಿ. ಸೊ ನೋಡಿ, ನಲಪ ಮರಾಡಿ ಜಾಸ್ತಿ ತೊಗೊಂಬೇಡಿ, ಒಂದು ಅರ್ಧ ಚಮಚ ತೊಗೊಳ್ಳಿ ಸ್ಟಾರ್ಟಿಂಗ್ ಆದರೆ. ಸೊ ಚೆನ್ನಾಗಿ ಹಾಕ್ಕೊಂಡು ಮಸಾಜ್ ಮಾಡಿ. ದಯವಿಟ್ಟು ಇದನ್ನು ಹಾಕ್ಕೊಂಡು ಸೂರ್ಯನ ಹತ್ರ ಹೋಗಬಾರ್ದು, ಅಂದರೆ ಸನ್ ಲೈಟ್ ಬೀಳಬಾರ್ದು. ನಾವು ಯಾಕೆ ಇದನ್ನು ಸಾಯಂಕಾಲ ಹಾಕಬೇಕು, ಸಾಯಂಕಾಲ ಹಾಕಬೇಕು ಅಂತ ಇನಿಷಿಯಲ್ ಡೇಸಲ್ಲಿ ಹೇಳ್ತಿದ್ವಿ ಅಂದರೆ, ಆವಾಗ ಸೂರ್ಯನ ಕಿರಣಗಳು ಸ್ವಲ್ಪ ಡೌನ್ ಆಗ್ತಿತ್ತು, ಹೀಟ್ ರೇಡಿಯೇಷನ್ ಡೌನ್ ಆಗ್ತಿತ್ತು ಅಂತ ಅಷ್ಟೇ. ಸೊ ನೀವು ಬೆಳಗ್ಗೆನೂ ಮಾಡ್ಕೊಳ್ಬೋದು, ಸ್ನಾನಕ್ಕೆ ಮುಂಚೆನೂ ಇದನ್ನು ಮಾಡಿಕೊಂಡು ಒಂದು ಅರ್ಧ ಗಂಟೆ ಧಾರಾಳವಾಗಿ ಮುಖದ ಮೇಲೆ ಬಿಡಬೇಕು. ಬಿಟ್ಬಿಟ್ಟು ಒಂದು ಅದ್ಭುತವಾದ ಪ್ಯಾಕ್ ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಬೋದು. ಬಟ್ ಈಗ ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಾಗೋಗಿದೆ, ನಮ್ಮ ಹಳೆ ಸಬ್ಸ್ಕ್ರೈಬರೆಲ್ಲ ಗೊತ್ತಾಗಿದೆ, ಅವರು ಬೆಳಗ್ಗೆ ಹೊತ್ತೇ ಯೂಸ್ ಮಾಡ್ತಿದ್ದಾರೆ, ಸಾಯಂಕಾಲ ಯೂಸ್ ಮಾಡ್ತಿದ್ದಾರೆ. ಯಾಕಂದರೆ ನಾನು ಹೇಳಿದ್ನಲ್ಲ ಸೂರ್ಯನ ಕಿರಣಗಳು ಬೀಳಬಾರ್ದು ಅಂತ. ಸೊ ನನಗಂತೂ ತುಂಬ ಖುಷಿಯಾಗಿದೆ, ಸುಮಾರು ಜನಕ್ಕಾಗಿದೆ. ನೋಡಿ ಎಷ್ಟು ಖಾಲಿಯಾಗಿದೆ ಅನ್ನೋದು ನಲಪ ಮರಾಡಿ. ಸೊ ಪಿಗ್ಮೆಂಟೇಷನ್ಗೆ 10 ವರ್ಷ, 12 ವರ್ಷ, 18 ವರ್ಷ, 20 ವರ್ಷ ದಯವಿಟ್ಟು ಕಣ್ಣು ಮುಚ್ಕೊಂಡು ಇದನ್ನು ಉಪಯೋಗಿಸ್ಕೊಳ್ಳಿ. ಅವರು ಗೌರಿ ಮ್ಯಾಮ್ ಹೇಳಿದ ಗೊತ್ತಾಯ್ತಾ, ಇನ್ನೂ ಒಂದು 10 ಜನ ಕಳಿಸಿದ್ದಾರೆ, ಎಲ್ಲ ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ ನಾನು. ನನಗೆ ಆಶ್ಚರ್ಯ ಆಯಿತು, ಇಷ್ಟು ಮಿರಾಕಲ್ ಆಗ್ತಿದೆಯಾ ಅಂತ. ಸೊ ಎಲ್ಲದಕ್ಕಿಂತ ಮುಂಚೆ ದೇವರ ಆಶೀರ್ವಾದ ಇರಬೇಕು, ನಾವೇನೇ ಮಾಡೋಕೆ ಹೋದ್ರು ಅಲ್ವಾ, ನಮ್ಮ ಪ್ರಯತ್ನದ ಜೊತೆ ಭಗವಂತನೂ ಇರ್ತಾನೆ ಜೊತೇಲಿ ಅನ್ನೋದು ನನ್ನ ನಂಬಿಕೆ. ಸೊ ಸ್ಕಿನ್ ವೈಟ್ನಿಂಗ್ ಪೌಡ್ರು ಮಾಡ್ತಾಯಿದ್ದೀನಿ, ಫೇಸ್ ವಾಶು. ಯಾರಿಗಾದ್ರೂ ಬೇಕಿದ್ದರೆ ನನಗೆ ಬೇಕು ಅಂತ ಹೇಳಿ, ಓಕೆನಾ? ಇದನ್ನು ವೈಪ್ ಮಾಡಬೇಡಿ. ಸೊ ನೀವೊಂದು 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿ, ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಆಮೇಲೆ ಪ್ಯಾಕ್ ಹಾಕ್ಕೊಳ್ಳಿ. ಹಾಫ್ ಆನ್ ಅವರ್ ಬಿಟ್ಟು ಪ್ಯಾಕ್ ಹಾಕ್ಕೊಳ್ಳಿ. ಮುಲ್ಲತಿನೇ ಆಗಬೇಕು, ಪ್ಯಾಚ್ ಟೆಸ್ಟ್ ಆಗಬೇಕು. ನಾನು ನೋಡಿ ಎಷ್ಟು ತೆಳ್ಳಗೆ ಹಾಕಿದ್ದೀನಿ ಪ್ಯಾಕು.
ಸೊ that ಅದು ಪೆನಿಟ್ರೇಟ್ ಆಗುತ್ತೆ ಸ್ಕಿನ್ ಒಳಗೆ. ಸೊ ಇದೊಂದು 8 ನಿಮಿಷ ಇರಲಿ ಫ್ರೆಂಡ್ಸ್, ಆಮೇಲೆ ನಾನು ಇದನ್ನು ರಿಮೂವ್ ಮಾಡ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡಿದ್ದು ರಾಮಬಾಣ, ಏನು ಯೋಚನೆ ಮಾಡಬೇಡಿ. ನಿಮ್ಗೇನಾರು ಫೋನ್ ನಂಬರ್ ಬೇಕಾ, ನಿಮ್ಮ ಮನೆ ಹತ್ರ ಆಯುರ್ವೇದಿಕ್ ಶಾಪ್ ಇಲ್ವಾ, ಹೇಮಾ ಫೋನ್ ನಂಬರ್ ಕೊಡೋದು ನಾನು ಡೆಫಿನೆಟಾಗಿ ಫೋನ್ ನಂಬರ್ ಕೊಡ್ತೀನಿ. ಇಲ್ಲ ಹೇಮಾ ಅಮೆಜಾನಲ್ಲಿ ಇದೆ ಅಂತ ಯಾರೋ ಹೇಳಿದ್ರು ನನಗೆ, ನಮ್ಮ ಸಬ್ಸ್ಕ್ರೈಬರೇ, ನಾನು ಅಲ್ಲಿ ತೊಗೊಂಡೆ ಹೇಮಾ ಅಂತ. ಬಟ್ ನನಗೆ ಅದರದ್ದು ಲಿಂಕ್ ಇಲ್ಲ. ಸುಮಾರು ಜನ ಲಿಂಕ್ ಕೇಳ್ತಿದ್ರು, ನನ್ನ ಹತ್ರ ನಿಜವಾಗ್ಲೂ ಲಿಂಕ್ ಇಲ್ಲ. ಯಾರೋ ಸಬ್ಸ್ಕ್ರೈಬರ್ ಹೇಳಿದಷ್ಟೇ ನಾನು ಕೇಳಿದ್ದು. ನಾನು ಶಾಪಲ್ಲೇ ತೊಗೊಳ್ಳೋದು. ನಾನು ಯಾವುದೇ ವಸ್ತು ಆಗಲಿ ಜಾಸ್ತಿ ಅಮೆಜಾನ್ನಲ್ಲಿ ತೊಗೊಳ್ಳಲ್ಲ ರೀ, ಯಾಕಂದರೆ ನಮ್ಗೆ ಗೊತ್ತಿರೋಲ್ಲ ಪ್ರಾಡಕ್ಟ್ ಹೇಗೆ ಏನು ಅಂತ. ಆಮೇಲೆ ಇದೊಂದು 8 ನಿಮಿಷ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ ನೋಡಿ. ನಿಮಗೆ ಮುಲತಿ ಬರೀ ಪಿಗ್ಮೆಂಟೇಷನೇ ಅಲ್ಲ, ಸ್ಕಿನ್ ವೈಟ್ನಿಂಗ್ ಇದೆ ಇದು. ಆಮೇಲೆ ಇದು ಯಾವುದು ಎಲೆ ಹೂವು ಅಲ್ಲ, ಇದು ರೂಟು, ಓಕೆನಾ? ಸೊ ಅದಕ್ಕೆ ನಾನು ಹೇಳೋದು, ರೂಟಲ್ಲಿರೋ ಶಕ್ತಿ ಯಾವುದೇ ಎಲೆ ಆದರೂ ಗಿಡಕ್ಕಿಲ್ಲ. ಸೊ ಆನ್ the contrast ನೋಡೋಕ್ಕೋದ್ರೆ ಆವಾರ ಹೂವು ಅಂತ ಸಿಗುತ್ತೆ, ಅದರದ್ದು ವೀಡಿಯೋನು ಸದ್ಯದಲ್ಲಿ ಮಾಡ್ತೀನಿ. ಅದು ಬೆಳ್ಳಕ್ಕಾಗೋಕ್ಕೆ ಅದು 90%, 99% ಅದ್ರ ಗುಣ ಏನು ಅಂದರೆ ಸ್ಕಿನ್ನ ಬೆಳ್ಳಕ್ಕೆ ಮಾಡುತ್ತೆ ಅಂತ, ಓಕೆನಾ? ಬಟ್ ಕಂಪ್ಯಾರಿಟಿವ್ ನೋಡೋಕೆ ಹೋದಾಗ ಮುಲತಿ ಮಂಜಿಷ್ಟ ಒಂದು ಕಡೆ ಆದರೆ ಆವಾರ ಹೂವು ಒಂದು ಕಡೆ, ಅದು ಇದಷ್ಟು ಕೆಪಾಸಿಟಿ ಅದಕ್ಕಿಲ್ಲ. ಬಟ್ ಅದನ್ನು ಯೂಸ್ ಮಾಡ್ತಾರೆ ಸ್ಕಿನ್ ವೈಟ್ನಿಂಗಿಗೆ. ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಆವಾರ ಹೂನು ಹಾಕ್ಕೊಳ್ತಾ ಇದ್ದೀನಿ. ಈಗ ಹೆಂಗೋ ನಾನು ತರಿಸಿದ್ದೀನಿ, ಸೊ ಮಾಡಿ ನಾನು ರೆಡಿ ಮಾಡಿ ನಿಮಗೆ ಇದು ಮಾಡಿಕೊಡ್ತೀನಿ, ಓಕೆ? ಫಸ್ಟು ಒಂದಿಬ್ಬರು ಯೂಸ್ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ ಯಾವ ರೀತಿ ಇತ್ತು ಅಂತ, ಓಕೆನಾ? ಸೊ ಫಸ್ಟ್ ಇದ್ದಿದ್ದ ಸ್ಕಿನ್ಗೂ ಈಗಿರೋ ಸ್ಕಿನ್ಗೂ ಅಜಗಜಾಂತರ ವ್ಯತ್ಯಾಸ ಅಲ್ವಾ? ಸೊ ಇದು ದಿನ ಮಾಡ್ಕೊಳ್ಬೇಕು. ಒಂದೇ ಒಂದು ಕಂಡೀಷನ್ ಅಂದರೆ ಒಂದು ಪ್ಯಾಚ್ ಟೆಸ್ಟ್ ಆಗಬೇಕು. ಎರಡನೇದು ನೀವು ಸೂರ್ಯನ ಕಿರಣಗಳು 90% ಹೋಗಬಾರ್ದು ಸ್ಟಾರ್ಟಿಂಗಲ್ಲಿ. ಸೊ ಇಷ್ಟೇ ಕಂಡೀಷನ್. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಸಂಜೆ ಫೇಸ್ ಕ್ರೀಮ್ ಬರ್ತಿದೆ, Ayurvedic face cream for pigmentation ಅವ್ರಿಗೆ, ಓಕೆನಾ? ದಯವಿಟ್ಟು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಹೋಗಿ ಬರಲ್ಲ.